Renuka ನನ್ನ ಹೆಂಡತಿ. ನಮಗಿಬ್ಬರಿಗೂ ಎರಡು ಮಕ್ಕಳು ಎರಡು ಮಕ್ಕಳು.
ಪುಣ್ಯನೂ ಮಾಡಿದ್ದೀನಿ, ಜಾತಕನೂ ಮ್ಯಾಚ್ ಆಗಿದೆ ಅಂತ ಅನ್ಕೊಂಡಿದ್ದೀವಿ. ಯಾಕಂದರೆ ನಾವು ಯಾವಾಗೂ ಜಾತಕ ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
Madam, thank you so much. ನಮಸ್ಕಾರ, ನಿಮ್ಮ ಮನೆಗೆ ನಿಮಗೆ ಸ್ವಾಗತ.
Thank you. ನಿಮಗೂ ನಮ್ಮ ಮನೆಗೆ ಸ್ವಾಗತ.
ಇವ್ರು ಯಾರು ಸರ್ ಇಲ್ಲಿ ಬಂದು ಕೂತಿದಾರಲ್ಲ, ಒಂಚೂರು ಇಂಟ್ರಡಕ್ಷನ್ ಮಾಡಿಕೊಡಿ ಸರ್.
ಈ ಮದುವೆಗಳಲ್ಲಿ ಅಡ್ಡದಿಡ್ಡಿ ರಿಡಲ್ ಹೇಳಿ ಮಾಡ್ಕೊಡ್ತಾರಲ್ಲ ಹೆಂಡತಿ ಪರಿಚಯ, ಹಂಗ ಸೋಬಾನೆ ಆಡ್ಬೇಕಾ ಏನು ಕತೆ?
ಹಾಂ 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 ಏನಾದ್ರು ಮಾಡಿ ಸರ್.
Renuka ನನ್ನ ಹೆಂಡತಿ, ನಮಗಿಬ್ಬರಿಗೂ ಎರಡು ಮಕ್ಕಳು. ಅವತ್ತು ನೆಟ್ಟಿಗಿದ್ದೀವಿ, ಇವಾಗಲೂ ನೆಟ್ಟಿಗಿದ್ದೀವಿ ಅಂತ. ಇದಕ್ಕಿಂತ ಎಕ್ಸ್ಟ್ರಾ ಇನ್ನೇನು ಹೇಳೋಕ್ಕಾಗಲ್ಲ.
ಹೇಗಿದ್ದೀರಾ ಮೇಡಮ್?
ಫೈನ್,
ಅಲ್ಲ, ಯೋಗರಾಜ್ ಭಟ್ರ ಜೊತೆ ಹೇಗಿದ್ದೀರಾ ಅಂತ.
ಕರೆಕ್ಟ್.
ಏನು ನಡೆದಿದೆ ಅಂತ?
ಕಷ್ಟ ಇದೆ, ತುಂಬ ಕಷ್ಟ ಇದೆ ಅವ್ರ ಜೊತೆ. ಹೆಕ್ಟಿಕ್ ಲೈಫ್, ಊಟ ಮಾಡೋಕ್ಕೆ ಟೈಮ್ ಇರಲ್ಲ, ನಿದ್ದೆ ಮಾಡೋಕ್ಕಂತೂ ನನಗೆ ಟೈಮೇ ಇಲ್ಲ.
ಯಾಕೆ ನಿಮಗೂ ಹಾಡು ಬರೀ ಏನಾದ್ರು ಲೈನ್ ಸಜೆಸ್ಟ್ ಮಾಡುವಂಥ ಏನಾದ್ರು ಪ್ರಾಣ ಹಿಂಡ್ತಿರ್ತಾರೆ ಇಲ್ವಾ?
ಇಲ್ಲಪ್ಪ, ತುಂಬ ಟಾರ್ಚರ್ ಅವರು.
ಹ್ಞೂ ಹ್ಞೂ ಅದೇನು ಹಿತಕರ ಹಿಂಸೆನಾ ಅಥವಾ
ಇಲ್ಲ, ನಂಗೆ ಆಗ್ತಾನೇ ಇಲ್ಲ. ನಾನು ಸುಮಾರು ಸತಿ ನಾನು ಬೇರೆ ಎಲ್ಲರೂ ದೇಶಾಂತರ ಹೋಗೋ ಪ್ಲ್ಯಾನ್ಗಳು ತುಂಬ ಮಾಡಿದ್ದೀನಿ, ಯಾವುದು ಸಕ್ಸಸ್ಫುಲ್ ಆಗಿಲ್ಲ.
ಎಲ್ಲ ಬಿಟ್ಟು ಎಲ್ಗಾನ ಹೋಗ್ಬಿಡ್ತೀನಿ, ಅದೊಂದಿದೆ.
ಹಾಂ,
ಮತ್ತು ನಿನ್ನ ಬಗ್ಗೆ ಎಲ್ಲ ಹೇಳ್ಬಿಡ್ತೀನಿ ಒಂದು ದಿವಸ.
ಆ ಒಂದು ದಿವಸ ಇವತ್ತೇ ಆಗಲಿ ಅಂತ?
ಆಗ್ಬೋದೇನೋ ಒಂದು ತಕ್ಕ ಮಟ್ಟಿಗೆ. I can reveal few things.
ಎಷ್ಟು ವರ್ಷದ ಅನುಭವ ಸರ್ ನಿಮ್ಮದು ಮದುವೆ ಆಗಿ?
ಅದೆಲ್ಲ ಕೌಂಟ್ ಇಟ್ಕೊಳ್ತಾರೆ ಯಾರು
ನಮ್ಗೆ ಸ್ವಲ್ಪ ಗಣಿತ ವೀಕು.
ಎಂಥ ಲವ್ ಎಂಥ ಲವ್ ಮ್ಯಾರೇಜ್ ಆದ್ರೂ ಮದುವೆ ಡೇಟು ಮರ್ತೆ ಹೋಗ್ತದೆ.
ಅಲ್ಲ. ಮೊನ್ನೆ ಕರಟಕ ದಮನಕ ರಿಲೀಸ್ ಆಯಿತು.
ಹಾಂ
ನಾನು ಕೇಳಿದೆ ಫಿಲ್ಮ್ ಯಾವಾಗ ರಿಲೀಸು ಅಂತ.
ಹ್ಞೂ
ಮಾರ್ಚ್ ಎಂಟು ಅಂದರು. ಏನಾವತ್ತು ಕೇಳಿದೆ, ಶಿವರಾತ್ರಿ ಅಂದರು. ಹೌದಾ, ಅಷ್ಟೇನಾ ಅಂದೆ. ಹ್ಞೂ, ಮತ್ತೆ ಹಬ್ಬ ಅಲ್ವಾ, ಶುಕ್ರವಾರ ನಾವು ರಿಲೀಸ್ ಮಾಡ್ತಾಯಿದ್ದೀವಿ, ನೆನ್ಪು ಮಾಡ್ಕೋ ಏನವತ್ತು ಅಂದೆ. ತುಂಬ ಹೊತ್ತು ಬೇಕಾಯಿತು. ಆಮೇಲೆ ಓಹೋ ಹೋ, ನಮ್ಮ ಮದುವೆ ಆ್ಯನಿವರ್ಸರಿ ಅಲ್ವಾ ಅವತ್ತು ಅಂದರು. ಓ ಪರವಾಗಿಲ್ಲ, ಇನ್ನೂ ಟ್ರ್ಯಾಕಲ್ಲಿದೆ ಗಾಡಿ ಅಂತ ಸ್ವಲ್ಪ ನಂಬಿಕೆ ಬಂತು ನನಗೆ.
ಅದಕ್ಕೆ ನಿಮ್ಮ ಅನುಭವನೇ ಬರ್ದಿರೋದಲ್ವಾ ಸರ್ ಅದು ಲೈನು? ಎಂಥ ಲವ್ ಮ್ಯಾರೇಜ್ ಆದ್ರೂ.
ಏನು ನಿನ್ ನಿನಗೆ ಭಾರಿ ನೆನಪಿದೆ ಅನ್ನೋ ಥರ.
ಇಲ್ಲ, ನನಗೆ ನೆನಪಿದೆ ಸರ್. ನಾನು ಏನು ಹೇಳಿದ್ರು ನಡೆಯುತ್ತೆ ಇವಾಗ ಎಡಿಟಲ್ಲಿ ಆಮೇಲೆ ಹಾಕ್ಕೋಬೋದು ನಾನು. ಭಟ್ರ ಹೆಂಡತಿ ಆಗಿರೋದಕ್ಕೆ ಪುಣ್ಯ ಮಾಡಿರ್ಬೇಕಾ ಅಥವಾ ಜಾತಕ ಮ್ಯಾಚ್ ಆದರೆ ಸಾಕಾ?
ಇವಾಗ ನಾನು ನಾನೊಬ್ಬಳೇ ಅರ್ಹತೆ ಪಡೆದಿರೋಳು ಇವಾಗ.
ಹೌದು. ಹ್ಞೂ
ಹಾಗಾಗಿ ಇವಾಗ ನಮ್ದು ಎರಡೂ ಮ್ಯಾಚ್ ಆಗಿದೆ.
ಹ್ಞೂ
I mean ಪುಣ್ಯನೂ ಮಾಡಿದ್ದೀನಿ, ಜಾತಕನೂ ಮ್ಯಾಚ್ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಯಾವಾಗೂ ಜಾತಕ ನೋಡಿಲ್ಲ.
ಹ್ಞೂ
ಹ್ಮ್ ಆದರೂ ಸ್ವಲ್ಪ ಕಷ್ಟನೇ.
ಹ್ಞೂ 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 ನಿಮ್ಗೆ ಅವ್ರ ಮದುವೆ ಆಗ್ಬೇಕಾದ್ರೆ ಗೊತ್ತಿತ್ತಾ ಇಂಥ ಮಹಾನ್ ಸಾಧಕ ಆಗ್ತಾರೆ ನಮ್ಮ ಯಜಮಾನ್ರು ಅಂತ?
ಅಲ್ಲ, ಸಾಧಕ ಆಗ್ತಾರೋ ಇಲ್ವೋ ಅದು ನೆಕ್ಸ್ಟು. ಫಸ್ಟ್ ಆಫ್ ಆಲ್ ಅವ್ರ ಮಾತೇ ಅರ್ಥ ಆಗ್ಲಿಲ್ಲ ನನಗೆ.
ಕುರಿತೋದದೆಯು ಸ್ವಾಮಿ ಶರಣು ಅಯ್ಯಪ್ಪ ಯಮಾತರ ಜಮಾನಸಲಗಂ ಭೂಮಿಯಾಕಾಶ ವ್ಯೋಮಕೇಶಿ ಪ್ರಾರಬ್ಧ ಮತ್ತೆ ಭವಿ ಕ್ರೀಡಿತ ವೃತ್ತದೊಳಗೆ ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ಭಾರತ ಜನನಿಯ ತನುಜಾತೆ ಜಯೋ ವಾಸ್ಕೋಡಗಾಮ ಅಂತೆಲ್ಲ ಹೇಳ್ಬಿಟ್ಟೆ.
ಅವ್ರು ಏನು ಅವತ್ತು ಮಾತಾಡಿದ್ರು ನನಗೆ ನಿಜವಾಗ್ಲೂ ಅರ್ಥ ಆಗ್ಲಿಲ್ಲ.
ಕೈ ಕೈಯ ಕಚ್ಚಾ ಸುಡೋ ಲಿರಿಕ್ಸ್ ಅವತ್ತೇ ಹೇಳ್ಬಿಟ್ಟಿರಾ ಸರ್ ಇವ್ರಿಗೆ?
ಇಲ್ಲ, ಅದು ಹೆಣ್ಣು ನೋಡೋಕೆ ನಮ್ಮ ಅತ್ತಿಗೆ ಜ್ಯೋತಿ ಅತ್ತಿಗೆ ಅಂತ ಇದೇ ಬಿಲ್ಡಿಂಗಲ್ಲಿ ಕೆಳಗೆ ನೀನು ನೋಡಿರ್ತೀಯ, ಅವ್ರ ಜೊತೆ ಹೋಗಿದ್ದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹೆಣ್ಣು ಜೊತೆ ಮಾತಾಡೋದು ಅಂತೆಲ್ಲ ಅವಾಗೆಲ್ಲ ಟ್ರೆಂಡ್ ಟ್ರೆಂಡ್ ಓಡ್ತಾ ಇತ್ತು.
ಹ್ಞೂ
ಮಾತಾಡೋಣ ಅಂತ ಮನೆ ಗೇಟ್ ಹತ್ರ ಬಂದರೆ ಅಲ್ಲಿ ನಾಯಿ ಹೆವಿ ಬೊಗಳ್ತಾ ಇದೆ. ನಾನಿರ್ಬೇಕಾದ್ರೆ ನಾಯಿ ಏನಕ್ಕೆ ಬೊಗಳ್ತದೆ ಅಂತ ನಾನು ಹಿಂಗೆ ಹೋಗೋಣ ಮುಂದೆ ಅಂತ. ನೈಟ್ ಒಂದು ಏಳುವರೆ ಎಂಟಾಗಿತ್ತು.
ಹ್ಮ್
ಒಂದು ವಾಕಿಂಗಲ್ಲಿ ನಾವು ಹಿಂಗೆ ಹಾಗೆ ಅಂತಲೇ ಹೇಳಿದ್ದೀನಿ. ನನಗೆ ಏನಕ್ಕೆ ಇವಳ ಹತ್ರ ನಾನು ಇಷ್ಟೊಂದು ಹೇಳಲಿ ಅಂದ್ಬಿಟ್ಟು ಅರ್ಧಕ್ಕೆ ಸೆಂಟೆನ್ಸ್ ಇತ್ತು. ಹಾಗೆ ಮನೆಗೆ ಒಂದು ಐದು ನಿಮಿಷಕ್ಕೆ ವಾಪಸ್ ಬಂದು
ಹ್ಞೂ
ಇವಳು ಫೋನ್ ಮಾಡಿ ನನಗೆ ಬೇಡ, ಮಾತು ಅರ್ಥ ಆಗಲ್ಲ, ಇದು ಯಾವ ಕ್ವಾಲಿಟಿಗೆ ರಿಜೆಕ್ಟ್ ಮಾಡಿದ್ಲು ಅಂತ ತಿಳ್ಕೊಬೇಕಲ್ಲ.
ಹ್ಞೂ
ನಾನೇ ನಂಬರ್ ತೊಗೊಂಡು ಫೋನ್ ಮಾಡಿದೆ.
ಹ್ಞೂ
ಏನು ವಿಷಯ, ನಮ್ಗೆ ಅರ್ಥ ಆಗಲ್ಲ ನೀವು ಮಾತಾಡೋದು, ನಂಗೆ ಬೇಡ. ಸಂಜೆ ಒಂಥರ ಈಗ ಹೊರಟಾಗೋಯ್ತು. ಏನು ಹೇಳಿದೆ ನಾನು, ನನಗೇ ಗೊತ್ತಿಲ್ಲ. ಮತ್ತೆ ತಿರ್ಗಾ ಸಾಯಂಕಾಲ ಫೋನ್ ಮಾಡಿದೆ.
ಹ್ಞೂ
ನಾನು ನೆಟ್ಟಿಗಿದ್ದೀನಿ ಬದುಕಲ್ಲಿ, ನಾನು ನೆಟ್ಟಿಗಿರ್ತೀವಿ ಅಂತ ನನಗನ್ಸಿದೆ.
ಹ್ಞೂ
ಇನ್ನು ಯಾವ್ಯಾವುದೋ ಗೂಬೆಗಳನ್ನ ಕಟ್ಕೊಂಡು ಒದ್ದಾಡಬೇಡಿ, ಮುಚ್ಕೊಂಡು ನಾನು ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಅದಕ್ಕೆ ಬಿದ್ದರೆ ಮೇಡಮ್ ನೀವು
ಇಲ್ಲ, ನಾನು ಆವಾಗಲೂ ಒಪ್ಪಲಿಲ್ಲ. ನಮ್ಮಪ್ಪ ತುಂಬ ಫೋರ್ಸ್ ಮಾಡಿದ್ರು, ನಾನು ಮದುವೆ ಅಂತ ಮಾಡಿಕೊಟ್ರೆ ಈ ಅಪ್ಪನ ಜೊತೆನೇ ಮಾಡ್ಕೊಡೋದು, ಇಲ್ಲಾಂದರೆ ಇಲ್ಲ ಅಂತ.
ಅವ್ರನ್ನ ಫಸ್ಟ್ ಕ್ಯಾಚ್ ಹಾಕೊಂಡಿಲ್ಲ ಸರ್ ನೀವು?
ಇಲ್ಲ.
ಹಾಗಾಗಿ ಅವ್ರ ಮಾತಿಗೆ ಕಟ್ಟು ಬಿದ್ದು ನಾನು ಇವ್ರನ್ನ ಮದುವೆ ಮಾಡ್ಕೋಬೇಕಾಯ್ತು.
ಅವತ್ತಿಂದ ಇವತ್ತವರೆಗೂ ಆ ಪುಣ್ಯ ಫಲ ಅನುಭವಿಸ್ತಾ ಇದ್ದೀರಾ.
ಹೌದು,
Very nice. ಹನ್ನೆರಡು ವರ್ಷ ಆಯಿತಾ ಮದುವೆಯಾಗಿ?
ಆದರೆ ಡಬಲ್.
ಇಪ್ಪತ್ನಾಲ್ಕು ವರ್ಷ ಆಯಿತಾ?
ಹ್ಞೂ
ಹೌದು, ಇಪ್ಪತ್ತ್ಮೂರು ವರ್ಷ ಆಯಿತು.
Very nice. Wow, super. Silver jubilee ಇನ್ನೊಂದು ವರ್ಷಕ್ಕೆ. ಸೂಪರ್. ನಾವು ಬರ್ತೀವಿ ಊಟಕ್ಕೆ.
ಬನ್ನಿ ಪ್ಲೀಸ್.
ಈಗ ನಿಮ್ಮ ಮಕ್ಕಳು ಇಬ್ಬರು, ಅವ್ರ ಹೆಸರೇನು?
ಪುನರ್ವಸು ಪಂಚಮಿ.
ಆ ಹೆಸರು ಇಡೋದಕ್ಕೆ ಹೆಲ್ಪ್ ಮಾಡಿದ್ದು ಜಯಂತ್ ಸರ್ ಅಲ್ವಾ?
ಹೌದು,
ಹಾಗೆ ಸ್ಕೂಲ್ ಫೀಸ್ ಕಟ್ಟೋಕೆ ಏನಾದ್ರು ಹೆಲ್ಪ್ ಗಿಲ್ಪ್ ಮಾಡಿದ್ರಾ?
ಪಾಪ ಅವರು,
ಇಲ್ವಾ? <laughs> ಬರೀ ಹೆಸರು.
ಅವರು ದೇವ್ರ ಥರ.
ಸ್ಕೂಲ್ ಅಂದರೆ ಅವಿವೇಕದ ಫಲಗಳು ವಿವೇಕ ಹೊಡ್ಕೊಂಡು ಹೋಗೋದು, ಅದಕ್ಕೆ ಯಾರು ಹೆಲ್ಪ್ ಮಾಡೋಕ್ಕಾಗಲ್ಲ.
ನೀವು ಏನು ಕ್ವಾಲಿಫಿಕೇಷನ್ ನಿಮ್ಮದು?
ನಾನು ಡಿಪ್ಲೊಮಾ
ಓಕೆ. ನೀವೆಲ್ಲೂ ಕೆಲಸಕ್ಕೆ ಹೋಗಬೇಕು ಅಂತ ಅನ್ನಿಸ್ಲಿಲ್ವಾ?
ಹೋಗ್ತಾ ಇದ್ದೆ ನಾನು.
ಹಾಂ.
ಅಲ್ಲಿಗೂ ಕಾಟ ಕೊಟ್ಟು ಫೋನ್ ಮಾಡಿ ಮಾಡಿ ಹಿಂಸೆ ಮಾಡಿ, ಕೊಟ್ಟೆ ರೆಸಿಗ್ನೇಷನ್ ಲೆಟರು, ಕೊಟ್ಟೆ ರೆಸಿಗ್ನೇಷನ್ ಲೆಟರು ಅಂತ ಹಿಂಸೆ ಮಾಡಿ ನನ್ನ ಹತ್ರ ರಿಸೈನ್ ಮಾಡಿಸಿದ್ರು.
ಜಯಂತ್ ಸರ್ ಒಂದ್ಸಲ ರಿಸೈನ್ ಮಾಡಿದಕ್ಕೆ ಪಾರ್ಟಿ ಕೊಡ್ಸಿದ್ರಂತೆ ಗೊತ್ತಾ ಇವ್ರಿಗೆ ಯಾರು?
ಅವ್ರಿಗೆ ಒಟ್ಟು ಕೆಲಸ ರಿಸೈನ್ ಮಾಡ್ಸೋದೇ ಕೆಲಸ ಇವ್ರಿಗೆಲ್ಲರದು.
ಇವ್ರ ಮುಂದೆ ಕೂತ್ಕೊಂಡ್ಬಿಡ್ಬೇಕು, ಎಲ್ಲರೂ ಕೆಲಸ ಬಿಟ್ಟು ಇವ್ರ ಮುಂದೆ ಕೂತ್ಬಿಡ್ಬೇಕು.
ಯಾಕೆ ಸರ್ ಹಾಗೆ?
ಅದು ಬೇರೆ ಎಂಪ್ಲಾಯ್ಮೆಂಟ್ ಇರುತ್ತೆ ಕೆಲವೊಂದು, ಅದು ಯಾರಿಗೆ ಏನು ಸೂಟ್ ಆಗುತ್ತೋ ಅದು ಮಾಡಬೇಕು ಅಂತ.
ಹೌದು, ಹ್ಞೂ, ನಿಮ್ಗೆ ಆ ಕೆಲಸ ಸೂಟ್ ಆಗ್ತಿರ್ಲಿಲ್ಲ ಅಂತ ಅವರು.
ಹೌದು.
ಅದ್ರಲ್ಲಿ ನೋಡಿ ಎಷ್ಟು ಒಳ್ಳೆಯ ರೀಸನ್ ಇದೆ. ನಿಮ್ಮ ಫ್ಯಾಮಿಲಿ ಫಂಕ್ಷನ್ಗಳಲ್ಲಿ ಬಂದಾಗ ಅಥವಾ ಅವ್ರು ಬರದೇ ಇದ್ದಾಗ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ರಿಲೇಟಿವ್ಸು ಇವ್ರ ಬಗ್ಗೆ ಕೇಳೋ ಕ್ರೇಜಿ ಕ್ವೆಶನ್ ಏನು?
ಈಗ ಮದುವೆ ಆಗಿ ಸುಮಾರು ವರ್ಷ ಆಗಿರೋದ್ರಿಂದ ಆ ಥರದ್ದೆಲ್ಲ ಏನು ಕ್ರೇಜಿ ಕ್ವೆಶನ್ಸ್ ಇತ್ತೀಚೆಗೆ ಬರಲ್ಲ. ಯಾಕೆಂದ್ರೆ ಅದೇನೋ ಬ್ಯುಸಿ ಇರ್ತಾರೆ.
ಹ್ಞೂ
ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಹೇಗೆ ಸಿನಿಮಾ ಮಾಡೋದು, ಅದ್ರದ್ದೇನು ಕೆಲಸಗಳಿರುತ್ತೆ ಅಂತ. ಶುರು ಶುರುನಲ್ಲೆಲ್ಲ ಸ್ವಲ್ಪ ಆಡ್ಕೊಂಡು ನಕ್ಕಿದ್ದಿದೆ,
ಹ್ಞೂ
ಏನು ಶೂಟಿಂಗಾ ಅಂತ.
ಹ್ಞೂ
ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಯಾಕೆಂದರೆ ಅದೊಂದು ಹೊಸ ಪ್ರೊಫೆಷನ್ ನಮ್ಮ ಫ್ಯಾಮಿಲಿನಲ್ಲಿ, ಅಂದರೆ ಇದೊಂದು ಏನು ಹೊಸ ಪ್ರೊಫೆಷನ್ ಆ ಥರ.
ಹ್ಞೂ ಹ್ಞೂ
ಸೊ ಒಂಥರ ವಿಚಿತ್ರ ಅನ್ಸೋದು, ಬಟ್ ಇವಾಗ ಅಭ್ಯಾಸ ಆಗೋಗಿದೆ.
ರೀಸೆಂಟಾಗಿ ಶಿವಣ್ಣ ಮತ್ತು ಭಟ್ ಸರ್ದು ಇಂಟರ್ವ್ಯೂ ಮಾಡಿದ್ದೆ ನಾನು, ಕರಟಕ ದಮನಕ. ಮೋಸ್ಟ್ಲಿ ನೀವು ನೋಡಿರ್ತೀರ ಅಥವಾ ನೋಡಿಲ್ಲದೆ ಇರ್ಬೋದು.
ನೋಡಿದ್ದೀನಿ.
ಓಕೆ, ಅದರಲ್ಲಿ ನಾನು ಹೆಂಡತಿ ಬಗ್ಗೆ ಮಾತಾಡ್ತಾ ಅವ್ರು ನಿಮ್ಮ ಮೇಲೆ ತುಂಬ ಪ್ರೀತಿಯಿಂದ ಒಂದು ಮಾತು ಹೇಳಿದ್ರು.
ನಾವು ನಮ್ಮ ಹೆಂಡತಿರನ್ನ ಪ್ರೀತಿಸ್ತೀವಿ ಅನ್ನೋ ಏಕೈಕ ಕಾರಣಕ್ಕೆ ಬೇರೆಯವ್ರ ಹೆಂಡತಿರನ್ನ ದ್ವೇಷಿಸ್ತೀವಿ ಅಂತನೂ ಅಲ್ಲ.
ಬೇರೆಯವ್ರ ಹೆಂಡತಿನೂ ಪ್ರೀತಿಸ್ತೀರಾ ಸರ್?
ಅದು ನೋಡಿ ಸರ್, ಬರೀ ಹಿಂಗೆ ಮಾತಾಡೋದು ಇವನು.
ಬಟ್ ನೀವು ಹೇಳಿದ್ಕೆ ಅದು ಮಾತಾಡೋದು, ಮತ್ತೆ ಯಾತಕ್ಕೆ ಬೇಕಾಗಿತ್ತು?
ಈ ಮಾತಿಗೆ ನಿಮ್ಮ ಪ್ರತಿಕ್ರಿಯೆ, ವಿಮರ್ಶೆ, ಆದೇಶ, ನಿರ್ಣಯ ಏನಿದ್ರೂ ನೀವು ಕೊಡ್ಬೋದು. ನಿಮ್ಮ ಸಮಯ ಶುರು ಆಗ್ತಾ ಇದೆ ಈಗ.
ನಾನೇನು ಹೇಳಲ್ಲ, ನಾನು ಮ್ಯೂಟ್.
ಮಾ
ಮೇಡಮ್, ಇವಾಗ ಒಂದು ಗೇಮ್ ಸರ್, ಪ್ಲಸ್ ಮೈನಸ್ ಅಂತ. ಪ್ಲಸ್ ಮೈನಸ್ ಅಂದರೆ ನಾನು ಪ್ಲಸ್ ಅಂತ ಹೇಳಿದಾಗ ಅವರು ನಿಮ್ಮ ಬಗ್ಗೆ ಹೊಗಳ್ತಾ ಇರ್ತಾರೆ. ಇಮಿಡಿಯೇಟ್ ನಾನು ಮಧ್ಯೆ ಎಲ್ಲೋ ಮೈನಸ್ ಅಂತ ಹೇಳ್ತೀನಿ. ಏನು ಮಾತಾಡ್ತಾ ಇದ್ದೀರೋ ಅದನ್ನೇ ನೆಗೆಟಿವ್ ಆಗಿ ಕನ್ವರ್ಟ್ ಮಾಡಬೇಕು.
ಓ ಓಕೆ
ಇದು ನಿಮ್ಮ ವಾಕ್ಚಾತುರ್ಯ ಮತ್ತು ನಿಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗು, ನಿಮ್ಮ ವಿಚಾರಗಳನ್ನು ಬೇರೆ ರೀತಿಯಲ್ಲಿ ಜನಕ್ಕೆ ತಿಳಿಸೋ ಒಂದು ಪ್ರಯತ್ನ. ಓಕೆನಾ? ಸರಿ, ಭಟ್ ಸರ್ ಆಡಲಿ ಫಸ್ಟು, ಆಮೇಲೆ ನೀವು ತೊಗೊಳ್ಳಿ.
ಓಕೆ.
ಓಕೆನಾ ಸರ್? ನಿಮ್ಮಿಂದನೇ ಶುರು ಸರ್. ನಮ್ಮ ಚಾನಲ್ನಲ್ಲಿ ಜೆಂಟ್ಸ್ ಫಸ್ಟು. ಓಕೆ, ಮೇಡಮ್ ಬಗ್ಗೆ ಪ್ಲಸ್.
ತುಂಬ ಪೇಷನ್ಸ್ ಇದೆ ಅವಳಿಗೆ, ತುಂಬ ಚೆನ್ನಾಗಿ ಬೈತಾಳೆ.
ಹ್ಞೂ
ಆಮೇಲೆ ಸುಮಾರು ಲೈನ್ಸ್ ಸಿಗ್ತವೆ
ಹಾಂ
ಬೈತಾ ಇದ್ರೆ.
ಹ್ಞೂ
ನನಗೊಂದು ಅಭ್ಯಾಸ ಇದೆ, ಯಾರು ಇಬ್ಬರು ಜಗಳ ಆಡ್ತಾ ಇದ್ರೆ ಸುಮ್ಮನೆ ಅಂಪೈರ್ ಥರ ನೋಡ್ತಾ ಇರ್ತೀನಿ, ಬಿಡ್ಸೋಕೆ ಹೋಗಲ್ಲ. ಯಾಕಂದರೆ ಒಂದೊಂದು ಸತಿ ಬಿಡ್ಸೋಕೆ ಹೋದವನಿಗೆ ಇಬ್ಬರು ಸೇರಿ ಬೈದಿದ್ದು ಆಗಿದೆ ನನ್ನ ಬದುಕಲ್ಲಿ.
ಹೌದು
ಹಂಗಾಗಿ ಹೋಗಿ ಯಾರೇ ಹೀಟೆಡ್ ಕಾನ್ವರ್ಸೇಷನ್ ಏನೇ ಇದ್ರೂ ಆಕ್ಸೆಪ್ಟೆಡ್, ಅದ್ರಲ್ಲಿ ಏನೋ ಒಂದು ಮಜಾ ಇದೆ ಅಂತ, ಡ್ರಾಮಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಿಗ್ಗೆಸ್ಟ್ ಅಡ್ವಾಂಟೇಜ್.
ಹ್ಞೂ ಮೈನಸ್.
ಒಳ್ಳೊಳ್ಳೆ ಲೈನ್ಸ್ ಕನ್ಸ್ಟ್ರಕ್ಷನ್ನು ಮಾಡಿ ಬಿಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಮೈನಸಾ ಇದುವರೆಗೆ ಹೇಳಿದ್ದೆಲ್ಲ ಸುಳ್ಳು.
<laughs> ಹ್ಞೂ ಹ್ಞೂ ಹ್ಞೂ
ಹಂಗೆ ಹೇಳೋಕ್ಕಾಗಲ್ಲ. ಮೈನಸ್ ಏನಿದೆ? ಮೈನಸ್ ಅಂತ ಆ್ಯಸ್ ಸಚ್ ನನಗೆ ಕಂಡು ಬಂದೇ ಇಲ್ಲ.
ಹ್ಞೂ
ನಾನು ಆ ಥರ ನೆಗೆಟಿವಿಟಿ ಹೊಡ್ಕೋನೇ ಅಲ್ವ. ನಾನು ನಾನೇ ಸಿಕ್ಕಾಪಟ್ಟೆ ದೊಡ್ಡ ಮೈನಸ್ ಅಂತ ಏನಾದ್ರು ಇದ್ರೆ ದಾಂಪತ್ಯದಲ್ಲಿ ನಾನೇ.
ಹ್ಞೂ ಹ್ಞೂ
ಹಂಗೆ.
ಓ, ಇದು ಪ್ಲಸ್ ಮೈನಸ್ ಆರ್ಡರ್ ಬದಲು ರಿಯಲ್ ಪ್ಲಸ್ ಮೈನಸ್ ಹೇಳ್ಬಿಡ್ತಾ ಇರ ನೀವು. ನೀವು ಹೇಳಿ ಮೇಡಮ್ ಭಟ್ ಸರ್ ಬಗ್ಗೆ ಪ್ಲಸ್ಸು.
ಹಾಂ, ಪ್ಲಸ್ ಅವ್ರಿಗೆ ಕೋಪ ಬರಲ್ಲ. ಬರುತ್ತೆ ಅನ್ಸುತ್ತೆ, ಬಟ್ ನನ್ನ ಮೇಲೆ ಯಾವಾಗೂ ಕೋಪ ಮಾಡ್ಕೊಂಡಿಲ್ಲ.
ಹ್ಞೂ
ನಂಗೆ ಜಾಸ್ತಿ ಬೈಯಲ್ಲ, ಇನ್ಫ್ಯಾಕ್ಟ್ ಬೈಯೋದೇ ಇಲ್ಲ, ನಾನೇ ಅವ್ರಿಗೆ ಯಾವಾಗಲೂ ಬೈಯೋದು.
ಹ್ಞೂ ಎಲ್ಲರ ಮನೇಲೂ ಆಲ್ಮೋಸ್ಟ್ ಹಾಗೆ ಇದೆ. ಹಾಂ.
ಆಮೇಲೆ ಎಲ್ಲಿ ಹೋದ್ರು ಏನು ಮಾಡಿದ್ರು ಯಾಕೆ ಹೋಗ್ತಾ ಇದೆಯಾ ಎಲ್ಲಿಗೆ ಹೋಗ್ತಾ ಇದೆಯಾ ಏನೂ ಕೇಳೋದಿಲ್ಲ, ಆರಾಮಾಗಿ ಕೂಲಾಗಿರ್ತಾರೆ.
ಹ್ಞೂ
ಆಮೇಲೆ ಮಕ್ಳಿಗಂತೂ ಬೈಯೋದೇ ಇಲ್ಲ.
ಹ್ಞೂ
ಮೆನಿ ಥಿಂಗ್ಸ್ ಲೈಕ್ that. ತುಂಬ ಒಳ್ಳೊಳ್ಳೆ ವಿಚಾರಗಳಿದೆ.
ಮೈನಸ್
ಮೈನಸ್ ಸಿಗರೇಟು, ಆಮೇಲೆ ಟೈಮಿಗೆ ಸರಿಯಾಗಿ ಮನೆಗೆ ಬರಲ್ಲ.
ಹ್ಞೂ
ಫೋನ್ ಮಾಡಿ ನಾನು ಯಾಕೆ ಇಷ್ಟೊತ್ತಾದರೂ ಮನೆಗೆ ಬರ್ದಿಲ್ಲ ಅಂತ ಕೇಳಿದ್ರೆ, ಹಾಡು ಬರ್ದಿಲ್ವಾ ಅಲ್ಲಿ, ದಿನ ರಾತ್ರಿ ಮನೆಗೆ ಬರುವೆನು ನಾ ಅಂತ, ಬರ್ತೀನಿ ಇರೋ ಅಂತಾರೆ ಅಷ್ಟೇ.
ನಾವು ಮನೆಗೆ ಹೋಗೋದಿಲ್ಲ ಅಂತಲೂ ಬರ್ದಿರಲ್ಲ ಮೇಡಮ್.
ಹಾ, ಅದು ಬರ್ದಿದ್ದಾರೆ, ಹೌದು ಹೌದು, ಅದು ಬರ್ದಿರೋದಕ್ಕೂ ನಾನೇ ಕಾರಣ, ಯಾಕಂದ್ರೆ ಬಾಗಿಲು ತೆಗ್ದಿರ್ಲಿಲ್ಲ ಒಂದಿನ.
ಹೌದಾ?
ಆಚೆಗಾಕೋಳೆ ವೈಫು, ಒದ್ದು ಓಡ್ಸೌಳೆ ನಮ್ ವೈಫು.
ನೋಡಿ, ಹಾಡು ಹುಟ್ಟಿದ ಕತೆ ಎಲ್ಲಿದೆ? ಆ ಹಾಡಿನ lyricist actually Renuka madam, Yogaraj Bhat ಅಲ್ಲ. ಭಟ್ರಿಗೆ ಟಾಯ್ಲೆಟಿಗೆ ಮೊಬೈಲ್ ತೊಗೊಂಡೋಗೋ ಅಭ್ಯಾಸ ಇದೆಯಾ?
ಹೌದು,
ಹೌದಾ? ಅಲ್ಲೂ ಏನಾದ್ರು ಬರಿತಿರ್ತಾರ?
ಅದು ಏನ್ ಮಾಡ್ತಿರ್ತಾರೋ ತಗೊಂಡು ಹೋಗ್ತಾರೆ.
ಹ್ಞೂ ಓಕೆ.
ಅದು
ಭಟ್ರ ಬಗ್ಗೆ ಮೂರು ಸುಳ್ಳು ಹೇಳಿ.
ಮೂರು ಸುಳ್ಳ.
ಹ್ಞೂ
ಅವ್ರು ತುಂಬ ಕ್ಲೀನು,
ಹ್ಞೂ
ಆಮೇಲೆ ತುಂಬ ಪಂಕ್ಚುಯಲ್ಲು,
ಹ್ಞೂ
ಆಮೇಲೆ ಇನ್ನೇನು ಸುಳ್ಳು ಹೇಳ್ಬೋದು ಅವ್ರ ಬಗ್ಗೆ, ಅವ್ರು ಎಲ್ಲ ವಿಷಯನೂ ನೆನ್ಪಿಟ್ಕೋತಾರೆ.
ಹ್ಞೂ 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 ನಿಮ್ಮದು ವೆಡ್ಡಿಂಗ್ ಡೇಟ್ ಏನು ಸರ್?
ಮಾರ್ಚ್ ಎಂಟು
ಇದು ರಿವಿಷನ್ ಆಗೋಗಿದೆ.
ಯಾವ ಇಸ್ವಿಲ್ ಮದುವೆ ಆಗಿದ್ದು?
ನಾಲ್ಕು ಎರಡು ಸಾವಿರದ ನಾಲ್ಕು.
It's wrong.
ಹೌದಾ?
ಹ್ಞೂ
ಏಯ್, ಎರಡು ಸಾವಿರದ ನಾಲ್ಕು ಮಣಿ ಮಣಿ
ಹೌದು, ಎರಡ್ ಸಾವಿರದ ನಾಲ್ಕು.
ಮೂರ
ಯಾರಿಗೆ ಮದುವೆ ಆಗಿದೆ ಸರ್ ಎರಡು ಸಾವಿರದ ನಾಲ್ಕರಲ್ಲಿ?
ಅದೇ ಕೇಳಿ ಕೇಳಿ ಇನ್ನೊಂದೇನೋ ಮದುವೆ ಆಗಿರ್ಬೇಕು.
ಮೂರ
ಹ್ಮ್ ಆಮೇಲೆ
ಎಂಥ ಲವ್ ಮ್ಯಾರೇಜ್ ಆದ್ರೂನು ಆ ಮದ್ವೆ ಡೇಟು ಮರ್ತೆ ಹೋಗ್ತದೆ.
ನನಗೆ ಗೊತ್ತಿದೆ ಎರಡು ಸಾವಿರದ ನಾಲ್ಕು ಮದುವೆ, ಎರಡು ಸಾವಿರದ ಐದು ಸಿನಿಮಾ, ಹೊಸ ಸಿನಿಮಾ, ಆರು ವರ್ಷಕ್ಕೊಂದೊಂದು ಅಂತ ನನ್ನ ಲೆಕ್ಕ ಇರೋದು.
ಹಾಂ
ಎರಡ್ ಸಾವಿರದ ಐದು ಸಿನಿಮಾ ರಿಲೀಸ್ ಕರೆಕ್ಟು, ಆದರೆ ಮದುವೆ ಡೇಟ್ ತಪ್ಪು, ಎರಡ್ ಸಾವಿರದ ಎರಡು.
ಹಾಂ
ಹಂಗ
ಹ್ಞೂ ಇಲ್ಲ, ಎರಡು ಸಾವಿರದ ನಾಲ್ಕರದೊಂದು ತನಿಖೆ ಆಗಬೇಕಿದು.
ಹ್ಮ್ ಹಂಗೆ ಕರೆಕ್ಟು.
ಏನು ನಡೆದಿದೆ? ಗಂಡಸರಿಗೆ ಒಂದು ವಿಷಯ ಹೇಳಿದ್ರೆ ಸಾಕು, ಅವ್ರು ಮಾಡ್ಬಿಡ್ತಾರೆ, ಪ್ರತಿ ಆರು ತಿಂಗಳಿಗೂ ನೆನಪಿಸ್ಬೇಕಿಲ್ಲ ಅಂತ ಒಂದಿದೆ.
ಯಾರು ಹೇಳಿದ್ದು?
ಸೊ ಭಟ್ ಸರ್ಗೆ ನೀವು ಅವರು ಏನೋ ಮಾಡ್ತೀನಿ ಅಂತ ಹೇಳಿ ಮಾಡಿಲ್ಲದೆ ಇರೋ ಲಾಂಗ್ ಪೆಂಡಿಂಗ್ ವರ್ಕ್ ಯಾವುದು?
ಅವ್ರು ಏನು ಮಾಡೋದೇ ಇಲ್ಲ.
ಹ್ಞೂ
ಯಾಕಂದ್ರೆ ನಾನು ಅವ್ರಿಗೇನು ಮಾಡು ಅಂತ ಹೇಳೋದೇ ಇಲ್ಲ, ಎಲ್ಲ ನಾನೇ ಮಾಡಿಬಿಟ್ಟಿರ್ತೀನಿ.
ಹಾಂ
So he has nothing pending to do.
ಹ್ಞೂ ಹ್ಞೂ sir, ಇವ್ರ ಬಗ್ಗೆ ಒಂದು ಮೂರು ಸುಳ್ಳು ಹೇಳಿ ಸರ್.
ಮೂರು ಸುಳ್ಳ?
ಹ್ಞೂ
ನನ್ನ ಹೆಂಡತಿ ಅಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದು ಅವ್ರು ಅವಾಗಿಂದ ಅವರೇ ಹೇಳ್ತಿದ್ದಾರೆ.
ಇನ್ನೇನು ಹೇಳಬೇಕು, ತುಂಬ ಕಿತ್ತಾಡ್ತಾಳೆ.
ಹ್ಞೂ
ಶ್ರೇಯಾ ಘೋಷಾಲ್ ರೇಂಜಿಗೆ ಹಾಡು ಹೇಳ್ತಾಳೆ.
ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು.
ಎರಡು ಸಾಲು ಬಿಡಿ ಮೇಡಮ್ ಹಂಗೆ.
ಬೇಡಪ್ಪ, ಬೇಡವೇ ಬೇಡ.
ಭಟ್ ಸರ್ ಯೋಗ ಸೋನು ನಿಗಮ್ ಅವ್ರ ಲೆವೆಲಿಗೆ ಹಾಡ್ತಾರೆ.
ಆ್ಯಕ್ಚುಲಿ ಅವ್ರು ಚೆನ್ನಾಗಿ ಹಾಡ್ತಾರೆ.
ಹ್ಞೂ
ಎಲ್ಲ ಪಯಣದ ದಿಕ್ಕು ಮಣ್ಣು ಎಂದ ಮೇಲೆ ಎಲ್ಲಿ ಕುಂತರೇನು.
ಈಗ ಭಟ್ ಸರ್ ರಾತ್ರಿ ಮಲಗಿದ್ದಾಗ ಏನೋ ಒಂದು ಲೈನ್ ಹೊಳೆಯುತ್ತೆ, ಅಕ್ಕಪಕ್ಕ ಮೊಬೈಲ್ ಇರಲ್ಲ, ಎದ್ದೋಗಕ್ಕೆ ಸೋಂಬೇರಿತನ, ಆ ಲೈನ್ ಏನಾದ್ರು ಮಾಡಿ ಬರೆದ್ಬಿಡ್ಬೇಕು, ಮರ್ತೋಗ್ಬಿಡುತ್ತೆ.
ಹ್ಞೂ
ಏನು ಮಾಡ್ತಾರೆ ಅವಾಗ?
ಪಕ್ಕದಲ್ಲಿ ನಾನಿರ್ತೀನಲ್ಲ, ನನ್ನನ್ನು ಎಬ್ಬಿಸ್ತಾರೆ, ನಂಗೆ ಹೇಳ್ತಾರೆ.
ಹಾಂ, ಹೌದಾ? ಆ ಥರ ಆಗಿದ್ದುಂಟಾ ಯಾವ್ದಾದ್ರು?
ಆಗಿದೆ.
ಹೌದಾ?
ಹ್ಞೂ ಆದರೆ ಮೊದಲು ನಮಗೆ ಫೋನು ಈ ಥರ ಸ್ಮಾರ್ಟ್ ಫೋನ್ಸ್ ಇರ್ತಾ ಇರಲಿಲ್ವಲ್ಲ, ತಕ್ಷಣ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ಬರೀಲೇಬೇಕಿತ್ತು.
ಅದೇ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ತುಂಬ ಕಾಟ ಕೊಟ್ಟಿದ್ದಾರೆ.
ಓಕೆ ಸರ್, ನಿಮ್ಮ ಪ್ರಕಾರ ಒಳ್ಳೆ ಗಂಡ ಹೇಗಿರ್ಬೇಕು ಸರ್?
ರೀಸನ್ಸ್ ಕೊಡಬಾರ್ದು,
ಹ್ಞೂ
ನಾವು ಮುಚ್ಕೊಂಡಿರ್ಬೇಕು ಜವಾಬ್ದಾರಿಯಿಂದ ಅಷ್ಟೆ.
ಹ್ಞೂ
ಬೇರೆ ಇನ್ನೇನು, ಎಲ್ಲದಕ್ಕೂ ರೀಸನ್ ಕೊಡ್ತಾ ಹೋದರೆ ಅದು ಏನು ಬದುಕು ನಡೆಯಲ್ಲ, ಕೆಲಸನೂ ಆಗಲ್ಲ, ಮಕ್ಕಳು ನೆಟ್ಗುಟ್ಟಲ್ಲ.
ಹ್ಞೂ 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 ನಿಮ್ಮ ಪ್ರಕಾರ ಮೇಡಮ್ ಒಳ್ಳೆ ಗಂಡ ಹೇಗಿರಬೇಕು?
ಮತ್ತೆ ಇವರೇ ಒಳ್ಳೆ ಗಂಡ.
ಹೌದಾ? ಓ, ಇಷ್ಟೊತ್ತು ಹೇಳಿದಲ್ಲ ಊಫಿನ.
ಅಲ್ಲ, ಬೈಗುಳ ಇರುತ್ತೆ, nobody is perfect.
ಹ್ಞೂ ಹ್ಞೂ
So ನಂಗೆ ಸಿಕ್ಕಿರೋದು best husband.
Super, best husband. ನನಗೆ ಒಂದು ಡೌಟ್ ಇದೆ ಯಾವಾಗ್ಲೂ, ಈ ಬೆಸ್ಟ್ ಅನ್ನೋ ಪದ ಏನಾದ್ರು ಹುಡುಕ್ಬೇಕು ಅಂದರೆ, ನನಗಿವಾಗ ನಾನು ಹತ್ತು ಕಂಪ್ನಿಲಿ ಕೆಲಸ ಮಾಡಿದ್ದೇನೆ, ನನಗೆ ಬೆಸ್ಟ್ ಬಾಸ್ ಇವನೇ ಅಂದರೆ ನಾನು ಹತ್ತು ಕಂಪ್ನಿಲಿ ಕೆಲಸ ಮಾಡಿದ್ದೇನೆ, ಆ ಒಂಬತ್ತು ಕಂಪೇರ್ ಮಾಡಿ ಇವನ್ನ ಬೆಸ್ಟ್ ಅಂತೀನಿ ನಾನು ಅಂತ.
ಓ ಹಂಗಲ್ಲ, ಅಂದರೆ ನಾನು ನೋಡ್ತೀನಲ್ಲ ಬೇರೆ ಗಂಡಂದ್ರೆ ಹೆಂಗಿದ್ದಾರೆ, ಬೇರೆ ಹೆಂಡ್ತೀರ್ ಗಂಡಂದ್ರೆ ಹೆಂಗಿದ್ದಾರೆ ಅಂತ, ಅಲ್ಲಿ ಕಂಪೇರ್ ಮಾಡಿದಾಗ ಐ ಫೀಲ್ ಹೌದಪ್ಪ, I got the best.
ಹಾಂ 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 Okay. ದೇವರು ಬಂದು ಪ್ರತ್ಯಕ್ಷ ಆಗ್ತಾನೆ. ನೀವಿಬ್ಬರು ಇಷ್ಟು ದಿನ ದಾಂಪತ್ಯ ಜೀವನ ನಡೆಸಿದ್ದೆಲ್ಲ ಕನಸು, ನೀವಿಬ್ಬರು ಲಿವಿಂಗ್ ಟುಗೆದರಲ್ಲಿದ್ರಿ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಾಳೆ ನಿಮ್ಗೊಂದು ಹೊಸ ಜೀವನ ಕೊಡ್ತೀನಿ, ಮದುವೆ ಆಗ್ತೀರಾ ಭಟ್ರನ್ನ ಅಂತ ಕೇಳ್ತಾನೆ, ಏನು ಹೇಳ್ತೀರಾ?
ಹ್ಞೂ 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 ಅಂತೀನಿ, ಏನು ಮಾಡೋದು.
ನೀವು ಸರ್?
ನಾನು ಅವಾಗಲೇ ಹೇಳ್ಬಿಟ್ನಪ್ಪ, ಪಾಲಿಗೆ ಬಂದಿದ್ದು ಪಂಚಾಮೃತ ಅದು. ಅದಕ್ಕೆ ಇವಳದು ಲೆಜೆಂಡರಿ ಆನ್ಸರ್ ಇದೆ.
ಏನು?
ಸಿಗ್ತಾವಲ್ಲ ಫ್ರೂಟ್ ಸಲಾಡ್, ಹೋಗು ಅಂದಿದ್ದು.
ಸರ್ ಮೂರು ಹೊತ್ತು ಕೊಟ್ಟರು ತಿಂತೀನಿ ಅನ್ನೋ ಐಟಮ್ಗಳು ಯಾವುದು ಮೇಡಮ್?
ಇಡ್ಲಿ.
ಓಕೆ. ಈ ಮೂರು ಜನ ಜೊತೆಲಿದ್ರೆ ಮೂರು ತಿಂಗಳು ಬೇಕಾದರೂ ನಾನು ಊರು ಬಿಡ್ತೀನಿ.
ಹೆಂಡ್ರು ಮಕ್ಕಳು
ಹೌದಾ? ನೀವು ಮೇಡಮ್?
ಹಾಂ ಸರಿ.
ಹೌದಾ? ಓಕೆ. ಯಾವ ಮೂರು ವಸ್ತು ಇಲ್ಲದೆ ಮನೆ ದಿನ ಕಳೆಯೋಕ್ಕಾಗಲ್ಲ ಸರ್ ನಿಮಗೆ? ನೀವೇ ಹೇಳಿ, ಅವ್ರಿಗೆ ಯಾವ ಮೂರು ವಸ್ತು ಇಲ್ಲದೆ ದಿನ ಕಳೆಯೋಕ್ಕಾಗಲ್ಲ?
ಅವ್ರಿಗ ಸಿಗರೇಟು,
ಹ್ಞೂ ಹ್ಞೂ
ಆಮೇಲೆ ಫೋನು,
ಹ್ಞೂ
ಆಮೇಲೆ ಏನು
ಮುಂಚೆ
ಪಂಚಮಿ.
ಓಕೆ. ಒಂದು ಹಾಡು ಬರೀತಾರೆ, ಆ ಹಾಡಿಗೆ ರೀಸನ್ ಮತ್ತೆ ನೀವಾ ಅಂತ ಒಂದು ಡೌಟ್ ನನಗೆ.
ಯಾವ ಹಾಡು?
ಪರಪಂಚ ಅಂತ ಒಂದು ಸಿನಿಮಾ, ಅದರಲ್ಲಿ ಒಂದು ಐಟಮ್ ಸಾಂಗ್ ಬರೀತಾರೆ.
ಹ್ಞೂ
ಬಾಯಿ ಬಸಳೆ ಸೊಪ್ಪು, ಆಲೂಗಡ್ಡೆ, ಈರುಳ್ಳಿ, ಮೈಸೂರು ಸ್ಯಾಂಡ್ಲು ಸೋಪು, ಕೊಬ್ಬರಿ ಎಣ್ಣೆ, ಕೊತ್ತಂಬರಿ ಅಂತ.
ಆಲೂಗಡ್ಡೆ, ಈರುಳ್ಳಿ.
ಅದೇ ರೇಷನ್ ಚೀಟಿ ಲಿಸ್ಟ್ ನೀವು ಕೊಟ್ಟಿದ್ದಾಗ ಏನಾದ್ರು ಬಂದಿದ್ದ ಸಾಂಗ್ ಅದು. ಅದ್ರಲ್ಲಿ ಬರುತ್ತೆ ನೆಕ್ಸ್ಟ್ ಲೈನ್, ಈ ರೇಷನ್ನು ಚೀಟಿನ ಜೇಬಲ್ಲಿಟ್ಟುಕೊಂಡು ಅಂಗಡಿ
ಅಂಗಡಿಗೆ ಹೋಗೋ ಬದಲು ಇಲ್ಲಿ ಬಂದ್ರಿ.
ಅವ್ರು ಯಾವತ್ತೂ ಅಂಗಡಿಗೆ ಹೋಗಿಲ್ಲ.
ನನ್ನನ್ನೇ. ಹಾಂ
ನನ್ನ ನನ್ನ ಮದುವೆ ಆದಾಗಿಂದ ಒಂದೇ ಒಂದು ಸರ್ತಿ ಒಂದು ಮೊಸರು ಪ್ಯಾಕೆಟ್ ತರಿಸ್ಬಿಟ್ಟೆ ಅವ್ರ ಹತ್ರ.
ಹಾಂ
ಅದು ನಾನು ಜೀವನದಲ್ಲಿ ಮಾಡಿದ್ದ ಮೊದಲನೇ ಕೊನೆಯ ತಪ್ಪು ಅಷ್ಟೇ. ಅವತ್ತು ಡಿಸೈಡ್ ಆಗೋಯ್ತು, ಇವ್ರಿಗೆ ಏನೂ ಹೇಳ್ಬಾರ್ದು ಇನ್ಮೇಲೆ.
ಏ ಅಂಥದ್ದು ಏನು ಮಾಡಿದ್ರು ಅವತ್ತು?
ಅದು ಏನೋ ಒಂಥರ ನಾನೇನೋ ಅವ್ರ ಮೈ ಅದೊಂಥರ ಹಾವು
ಅದು ಹೇಳಿದ್ದೆ ಯಾವಾಗ, ನಾನು ತಂದಿದ್ದೆ ಯಾವಾಗ ಅದು.
ಹೌದು,
ಚೇಳು ಬಿಟ್ಕೊಂಡು ಒಂಥರ ಆಡಿ ರಾಮ, ಅದು ಬೇಡ, ಅದು ಸೀನೇ ಒಂಥರ ತುಂಬ ಭಯಾನಕವಾಗಿತ್ತು.
ಮೊನ್ನೆ ನಾವು ಈ ಶಿವಣ್ಣ ಅವ್ರ ಮನೆ ಇಂಟರ್ವ್ಯೂಗೆ ಹೋಗಿದ್ದಾಗ ಇವರು ಚಪ್ಪಲಿ ಹಾಕೊಂಡು ಬಂದಿದ್ದಾರೋ ಇಲ್ಲೋ ಮರ್ತು ಬಿಟ್ಟಿದ್ದಾರೆ. ಒಂದು ಅರ್ಧ ಗಂಟೆ ಹುಡ್ಕೋರು, ನಾನು ಶೂ ಮನೇಲೇ ಬಿಟ್ಬಿಟ್ಟು ಬರೀ ಸಾಕ್ಸಲ್ಲ ಬಂದ್ಬಿಟ್ಟು.
ಅದೆಲ್ಲ ಮಾಡ್ತಾರೆ
ಏ ಹಾಕೊಂಬಂದಿದ್ನ ಇಲ್ವೋ ಕಣ, ಗೊತ್ತಿಲ್ಲ ಕಣ, ಕಾರಲ್ಲಿ ಇದೆಯಾ ಇಲ್ಲ ಮನೇನ ಇಲ್ಲ ಗೊತ್ತಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ಬಿಟ್ಟಿದ್ರು ಆ ಥರ ಯಾವ ಥರ. ನನಗೆ ಗೊತ್ತಿರೋ ಇವ್ರ ಹಿಸ್ಟ್ರಿ ಒಂದೊಂದು ಒಂದು ಟೈಮಲ್ಲಿ ಯಾವಾಗಲೂ ಒಂದು ಕಾಲ್ಗೆ ಒಂದು ಚಪ್ಪಲಿ, ಇನ್ನೊಂದು ಕಾಲ್ಗೆ ಇನ್ನೊಂದು ಚಪ್ಪಲಿ ಹಾಕೊಂಡು ಎಲ್ಲೋ ಹೊರಗಡೆ ಹೊಟ್ಟೋಗಿದ್ರು ಅಂತ.
ಮಾಡ್ತಾರೆ ಮಾ ಅದೆಲ್ಲ ಮಾಡ್ತಾರೆ.
ಅದೆಲ್ಲ ಆಗಿದೆ.
ಹೇಳಬೇಕು ಯಾರು, ಏನೋ ನೋಡಿ ಹಿಂಗೇನೋ ಆಗ್ತಾ ಇದೆ ನೋಡ್ಕೊ ನೀನು ಒಂಚೂರು ಅಂತ.
ಪ್ರೆಸೆನ್ಸ್ ಆಫ್ ಮೈಂಡ್ ಇದೆಯಾ ಅವ್ರಿಗೆ? ಯಾವಾಗಲೂ ಪ್ರೆಸೆಂಟಲ್ಲಿ ಇರ್ತಾರ?
ಇಲ್ಲ,
ಇಲ್ಲ, ಏನೋ ಯೋಚನೆ ಮಾಡ್ತಾನೆ ಇರ್ತಾರೆ. ಓ ಓಕೆ. ನಿಮ್ಮ ತಂದೆ ತಾಯಿಗೆಲ್ಲ ತುಂಬ ಹೆಮ್ಮೆ ಇದೆ ಭಟ್ ಸರ್ಗೆ ಅಂತ ಒಳ್ಳೆ ಅಳಿಯ ಸಿಕ್ಕಿರೋದು ಅಂತ.
ಹೌದು.
Okay, super madam. ತುಂಬ ಹಾಡುಗಳು ಬರೆದಿದ್ದಾರೆ ಭಟ್ ಸರ್. ಆವಾಗಲೇ ಕೇಳಿದೆ ಸರ್, ನೀವು ಬರೆದಿರೋ ಹಾಡುಗಳನ್ನೆಲ್ಲ ನಿಮ್ಮ ಮಕ್ಕಳು ಅಂತ ಪರಿಗಣಿಸಿದ್ರೆ ನಿಮ್ಗೆ ಎಷ್ಟು ಜನ ಮಕ್ಕಳು?
ಎರಡು ನೂರು ಅಕ್ಕಪಕ್ಕ ಇರ್ಬೋದು.
ಎರಡು ನೂರು.
ಅದರಲ್ಲಿ ನಿಮ್ಮ ಫ್ಯಾಮಿಲಿ ಮಕ್ಕಳೆಷ್ಟು, ಪಕ್ಕದ ಮನೆ ಫ್ಯಾಮಿಲಿ ಮಕ್ಕಳೆಷ್ಟು?
ಮೊನ್ನೆ ಯಾರೋ ಒಬ್ಬ ನನ್ನ ಗೆಳೆಯ ಹೇಳ್ದ, ನನ್ನ ಸಿನಿಮಾಗೆ ನಾನು ಬರ್ಕೊಂಡಿದ್ದು ಅಂತ ಹೇಳೋದಾದರೆ ಒಂದು ನಲವತ್ತರಿಂದ ಐವತ್ತೈದು ನನ್ನ ಸಿನಿಮಾಗಳಿಗೆ, ನಲವತ್ತರ ಅಕ್ಕಪಕ್ಕ ಇರಬಹುದು.
ಹ್ಞೂ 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 ಅವ್ರಿಗೆ ಮೆಮೊರಿ ಪವರ್ ಜಾಸ್ತಿ ಅಂತ ನಂಗೆ ಗೊತ್ತು.
ಮಿಕ್ಕಿದ್ದೆಲ್ಲ ಫ್ರೆಂಡ್ಸಿಗೆ.
ಅವ್ರದ್ದೇ ಹಾಡಿನ ಮಧ್ಯದ ಸಾಲುಗಳನ್ನು ಅವ್ರು ಕೇಳಿದ್ರೆ ಕೆಲವೊಂದ್ರಲ್ಲಿ ಸೋತರು, ಕೆಲವೊಂದ್ರಲ್ಲಿ ಗೆದ್ದರು. ನಿಮಗೆ ಅವ್ರ ಹಾಡುಗಳೆಲ್ಲ ನೆನಪಿದೆಯಾ?
ಇದೆ ಅಂದ್ಕೊಂಡಿದ್ದೀನಿ.
ಹ್ಞೂ
ಕೆಲವು ತುಂಬ ಎಲ್ಲದೂ ನೆನಪಿದೆ ಅಂತ
ಅಯ್ಯೋ, ಹಾಡು cinema irrespective of the language ಏನೂ ಕೇಳಬೇಡ, ಎಲ್ಲ ಗೊತ್ತವಳಿಗೆ.
ಹಾಂ, ಹೌದಾ?
ಹ್ಞೂ
ಇವ್ರದ್ದು ಅಂತ ಪರ್ಟಿಕ್ಯುಲರಾಗಿ ಕೇಳಿದ್ರೆ I become conscious.
ಹಾಂ, ಓಕೆ.
Okay, ತಪ್ಪು
ಒಂದು ಒಂದು ಸಾಲು ಹೇಳ್ತೀನಿ, ಇದು ಯಾವ ಹಾಡು ಅಂತ ಹೇಳ್ಬೋದು, ಅವ್ರು ಬರ್ದಿರೋದು, ಓಕೆನಾ?
I will ಹಾಂ ಟ್ರೈ ಮಾಡ್ತೀನಿ.
ಹ್ಞೂ. ನೀ ಕೊರದ ಮೇಣದ ಬೊಂಬೆಯಲ್ಲವೇ ನಾನು ನಿನ್ನ ಮೈಕಾಂತಿಗೆ ಕರಗಿ ಹೋಗಿರುವೆ. ನಿಮಗೆ ನೆನಪಾಯ್ತಾ ಸರ್?
ಹ್ಞೂ
ಶೃಂಗಾರದ ಹೊಂಗೆ.
ನೀನು ನಂಬುವುದೊಳಿತು ನಿನ್ನ ರೂಪದ ಹೊರತು ಬೇಡ ನನಗಿನ್ನೇನು ಕುರುಡನಾಗಿರುವೆ.
ಅಯ್ಯೋ, ನಂಗೆ ಗೊತ್ತಾಗಲ್ಲ ಹಿಂಗೆಲ್ಲ ಹೇಳಿದ್ರೆ ಸೀರಿಯಸ್ಲಿ.
ಎಲ್ಲ ಕಾಣುವ ಕಣ್ಣು ತನ್ನ ತಾ ಕಾಣದು ಪ್ರೇಮಕ್ಕೆ ಕಣ್ಣೆರಡು ಇಲ್ಲ, ಕಣ್ಮುಚ್ಚಿದಾಗಲೇ ತುಂಬ ನೋಡುವೆ ನಾನು ನಿನಗಿಂತ ಚಂದ ಯಾರಿಲ್ಲ ಅಂತ.
ಸೊ
ಇದು ಶೃಂಗಾರದ ಹೊಂಗೆ ಮರನಾ?
ಹೌದಾ?
ಯಾಕೋ ಅದೇ ಹಾಡು ಬರ್ತಾ ಇದೆ ನಂಗೆ ಅವಾಗಿಂದ. ಯಾವ ಸಾಂಗ್ ಇದು?
ಇದು ಏನೆಲ್ಲ ಆಗುವುದು ನಿನ್ನ ನೆನಪು ಬಂದಾಗ ಓ ಹುಡುಗಿ ನಿನಗೇನು ಗೊತ್ತು ಅಂತ, ಪ್ರೀತಿ ಗೀತಿ ಇತ್ಯಾದಿ ಅಂತ ಸಿನಿಮಾ.
ಓ ಕರೆಕ್ಟ್ ಕರೆಕ್ಟ್,
ಏನೆಲ್ಲ ಆಗುವುದು ನಿನ್ನ ನೆನಪು
ನಿನ್ನ ನೆನಪು ಬಂದಾಗ ಓ ಹುಡುಗಿ ನಿನಗೇನು ಗೊತ್ತು.
ಅದು ತುಂಬ
ಬಂದಾಗ.
ಹ್ಞೂ ಹೌದು.
ಚೆನ್ನಾಗಿತ್ತು ಆಲ್ಬಮ್ ಅದು, ಆ ಫಿಲಮ್ದು.
ಹಾವು ಕಪ್ಪೆ ನುಂಗಿ ಕಪ್ಪೆ ಕೀಟ ನುಂಗಿ ಅಲ್ಲಿಗಲ್ಲಿಗಾಯ್ತು ಜನುಮ, ಮನುಷ್ಯನ ಕಂಡ್ರೆ ಮನುಷ್ಯಂಗೆ ಆಗಲ್ಲ, ಸೃಷ್ಟಿನೇ ಆ್ಯಕ್ಷನ್ನು ಸಿನಿಮಾ.
ಅದೇ ಅದು ಹರಿಕತೆ ಗಿರಿಕತೆದ ಅದು ಏನೋ ನಂಗೆ ಗೊತ್ತಿಲ್ಲ, ಸೀರಿಯಸ್ಲಿ I don't know.
ಹ್ಞೂ ದ್ಯಾವರೇ ಇದು.
ಓ
ಹಾಂ
ಗಂಟೆಗೆ ಅರವತ್ತು ಕಿಮಿ.
ಹಾಂ, ಇಲ್ಲ,
ಹ್ಞೂ ಗಂಟೆಗೆ ಅರವತ್ತು ಕಿಲೋಮೀಟರ್.
ಗಂಟೆಗೆ ಅರವತ್ತು ಕಿಮಿ, ನಾವು ಎತ್ಲಾಗೆ ಹೋಗೋದು ಸ್ವಾಮಿ.
ಈ ಏನಂದರೆ ಫ್ಯಾನ್ಸ್ ಕೇಳೋಷ್ಟು ನಾವು ಕೇಳಲ್ವಾ ಅಂತ ನನಗೆ ಇವಾಗ ಗಿಲ್ಟ್ ಫೀಲ್ ಆಗ್ತಾ ಇದೆ.
ಹ್ಞೂ ಹೌದು. ಒಂದೇ ಒಂದು ಹೇಳ್ಬಿಡ್ತೀನಿ, ಓಕೆ.
ಹ್ಞೂ
ಹೃದಯದ ಬ್ಯಾಟರಿ ಖಾಲಿ, ಪ್ರೀತಿ ಎಂಬ ಸಣ್ಣ ಪಿನ್ನಿನ ಚಾರ್ಜರ್ ಹೋಯ್ತಾ ಅಂತ.
ಹಾಂ, ಇದೆಲ್ಲೋ ಕೇಳ್ದಂಗಿದೆ.
ಏನು ಹೇಳ್ಬೇಕದ್ರಲ್ಲಿ?
ಫಸ್ಟ್ ಲೈನ್ ಹೇಳ್ಬೇಕು,
ಅಲ್ಲ, ನಾನೇ ಆನ್ಸರ್ ಹೇಳ್ಬಿಟ್ಟಿದ್ದೀನಿ, ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಕಾಯ್ತಿದ್ದೀನಿ.
ನಂಗೆ ಗೊತ್ತಿಲ್ಲ ಹಾಡು ಯಾವುದು ಅಂತ.
ಆ ಸಾಂಗ್ ಶುರು ಆಗತ್ತೆ ಹಂಗೆ.
ಇಲ್ವಲ್ಲ?
ಹೌದು,
ಹೌದಾ?
ಹೃದಯದ ಬ್ಯಾಟರಿ ಖಾಲಿ.
ಇವನು ಯಾವ್ದ್ಯಾವುದು ಎಲ್ಲ ಗೊತ್ತು ನಿನಗೆ.
ಹಾಂ, ಕರೆಕ್ಟು. ಇನ್ಫ್ಯಾಕ್ಟ್ ನನಗೆ ಬೇರೆ ಸಿನಿಮಾ ಹಳೆ ಹಳೆ ಹಾಡುಗಳು ಕೇಳಿದ್ರೆ ನಾನು ಹೇಳ್ಬಿಡ್ತೀನಿ, ಇವ್ರದ್ದು ಗೊತ್ತಾಗಲ್ಲ ನನಗೆ, because I am too busy ಇವಾಗ.
ಅದು ಅವ್ರ ಫ್ಯಾನ್ ಬಾಯ್ ಮೂಮೆಂಟ್ ಅದು. ಹಾಂ ಹ್ಞೂ ಹ್ಞೂ ಓಕೆ. ಇದ್ರೆ ಈ ಥರ ಇರಬೇಕು ಅನ್ನೋ ಸೆಲೆಬ್ರಿಟಿ ಕಪಲ್ ಯಾರು ನಿಮ್ಮ ಪ್ರಕಾರ?
ಯಾರೂ ಇಲ್ಲ.
ಯೋಗರಾಜ್ ಭಟ್ ಅಂತ ಮತ್ತೆ ರೇಣುಕಾ ಅಂತ ಒಬ್ರು ನೋಡಿ ಕೇಳಿದ್ದೀರಾ ನೀವು?
ನಾನು ನಮ್ಮನ್ನು ಸೆಲೆಬ್ರಿಟಿ ಅಂತ ನಾವು ಅನ್ ನಾನಂತೂ ಅಂದ್ಕೊಂಡಿಲ್ಲ.
ಅವ್ರನ್ನಾದ್ರೂ ಅನ್ಕೊಳ್ಳಿ ಹೋಗ್ಲಿ, ನೀವು ಬೇಡ.
ಅಯ್ಯೋ, ಅವ್ರ ಸೆಲೆಬ್ರಿಟಿ ಆಯಿತು. ಹ್ಞೂ, ನೀವು ಹೇಳಿದ್ರಿ.
ಓಕೆ, ಒಂದು ಕಾಂಬಿನೇಷನ್ ಹೇಳ್ತೀನಿ, ಈ ಥರ ಕಾಂಬಿನೇಷನ್ ಇರಕ್ಕೆ ಸಾಧ್ಯನಾ ಅಂತ ಹೇಳ್ಬೇಕು ನೀವು.
ಹ್ಞೂ ಹ್ಞೂ
ಹಂಸಲೇಖ ಅವರ ಮ್ಯೂಸಿಕ್ಕು, ಭಟ್ ಸರ್ ಲಿರಿಕ್ಸು, ಹರಿಕೃಷ್ಣ ಅವ್ರ ಸಿಂಗಿಂಗು, ಈ ಥರ ಕಾಂಬಿನೇಷನ್ ಇರಕ್ಕೆ ಸಾಧ್ಯ ಇರುತ್ತಾ ಯಾವತ್ತಾರು? ಹಂಸಲೇಖ ಅವ್ರು ಹಾಡು ಬರೀತಾರೆ, ಮ್ಯೂಸಿಕ್ಕು ಮಾಡ್ತಾರೆ, ಅವ್ರು ಭಟ್ ಸರ್ ಕೈ ಯಾವ್ದಾದ್ರು ಹಾಡು ಬರ್ಸಕ್ಕೆ ಸಾಧ್ಯ ಇದೆಯಾ?
ಹೌದು,
ಒಂದಿದೆ,
ಬರ್ಸ್ಬೋದೇನಪ್ಪ, ಗುರುಗಳಲ್ವಾ ಇವರು, ಹ್ಞೂ ಅಂತ ಬರೀತಾರೆ.
ಒಂದೇ.
ನಮ್ಮ ಪೇರ್ನ ಓಕೆ ಮಾಡಿದ್ದವ್ರೆ ಹಂಸಲೇಖ ಸರ್.
ಹೌದಾ? ಓ
ಮದುವೆಗೆ ಮೊದಲು ಸ್ಟುಡಿಯೋ ಕರ್ಕೊಂಡು ಹೋಗಿ, ನೋಡಿ ಸರ್ ಹುಡುಗಿ ಮದುವೆ ಮಾಡ್ಕೋತಿದ್ದೀರಿ ಅಂತ ಹೇಳಿ.
ಹ್ಞೂ. ರಾಜಾ ಹುಲಿಲಿ ಒಂದು ಸಾಂಗ್ ಇದೆ, ನಾನು ಫಾಲಿಂಗ್ ಇನ್ ಲವ್ ಅಂತಾರೆ, ಆ ಸಾಂಗ್ ಇದು, ಈ ಕಾಂಬಿನೇಷನ್.
ಹ್ಞೂ ಹ್ಞೂ
ಹರಿಕೃಷ್ಣ ಅವ್ರು ಹಾಡ್ತಾರೆ, Bhat sir lyrics, Hamsalekha sir music.
ಹೌದಾ?
ಹ್ಞೂ
ಹ್ಞೂ.
ಓ,
ಇವರು ಯಾಕಾನ ಸಿಗ್ತೀವೋ ಹುಡುಗಿರಿಗೆ ಬ್ಯಾರೆ ಶಿಕ್ಷೆ ಇಲ್ವಾ ಗಂಡಸರಿಗೆ ಅಂತ ಬರೀತಾರೆ. ಆ ಹಾಡಿಗೆ ಏನು ಯಾ ಏನಕ್ಕೆ ಬರೆದ್ರು ಆ ಥರ ಅಂತ?
ಏನದೊಂದು ಪಾಪ ಲವ್ ಫೇಲ್ಯೂರ್ ಸಾಂಗು, ಅದಕ್ಕೆ ಯಾಕೆ ಅಷ್ಟೆಲ್ಲ ನೀವು ಇದು ಮಾಡ್ತೀರ ಪಾಪ?
ಇವ್ರದ್ದು ಹಳೆ ಫೇಲ್ಯೂರ್ಗಳೆಲ್ಲ ಗೊತ್ತಾ ನಿಮ್ಗೆ?
ಯಾರಿಗೆ ಗೊತ್ತು?
ಯಾವ ಗೊತ್ತು ಅನ್ನೋ ಥರ
ಒಂದು ಫನ್ನಿ ಕ್ವಶನ್ನು, ಭಟ್ರು ಹಾರಾಡ್ತಿದ್ರೆ ಏನಂತ ಕರಿಬೋದು ಅಂತ?
ಆರ್ಯಭಟ ಅಂತಲ್ಲ,
ಬಟರ್ಫ್ಲೈ ಅಂತ.
ಬಟರ್ಫ್ಲೈ.
ಬಟರ್ಫ್ಲೈ.
ಅವ್ರದ್ದು ಒಂದು ಫೇವ್ರೇಟ್ ಲೈನು, ಅದೆಷ್ಟೇ ಬೇಡ ಅಂದರೂ ರಾತ್ರಿ ಮಲಗೋದು ಲೇಟ್ ಆಯ್ತದೆ, ಅದೆಷ್ಟೇ ಜಲ್ದಿ ಎದ್ರು ಬೆಳಗ್ಗೆ ಹನ್ನೊಂದು ಆಗಿರ್ತದೆ.
ಹ್ಞೂ
ಅದು ನಿಜನಾ ಅಥವಾ ಸುಮ್ಮನೆ ಹಾಡಿಗೆ ಬರ್ದಿರೋದ?
ನಿಜ,
ನಿಜನಾ? ರಾತ್ರಿ ಮಲಗೋದು ಲೇಟ್ ಆಗುತ್ತವರು.
ಹೌದು,
ಹ್ಞೂ ಹ್ಞೂ ಓಕೆ ಫೈನ್. ಈಗ ಒಂದು ಕಂಪ್ಯಾಟಬಿಲಿಟಿ ಗೇಮ್ ಇದೆ, ನೀವಿಬ್ಬರು ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ.
ಸರಿ.
ಅದು ಅರ್ಥ ಮಾಡಿ ಆ ಗೇಮಲ್ಲಿ ಗೆದ್ದರೆ ಮಾತ್ರ ನೀವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತಲ್ಲ, ನೀವಿಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಆಲ್ರೆಡಿ ಜೀವನ ಸಾಗಿಸ್ತಾ ಇದ್ದೀರಾ. ಬಟ್ ಸುಮ್ಮನೆ
ನಾವು ಅದು ಪ್ರಯತ್ನನೇ ಪಟ್ಟಿಲ್ಲ.
ಸೊ ಅದಕ್ಕೋಸ್ಕರ ಒಂದು ಪ್ರಾಪರ್ಟಿ ಇದೆ. ಓಕೆ ಮೇಡಮ್, ಇದು ಪ್ರಾಪರ್ಟಿ ಇದೆ, ನೀವು ಮತ್ತು ನಿಮ್ಮ ಪ್ರೀತಿಯ ಯಜಮಾನರು, ಇದು ಅವ್ರಿಗೆ ಕೊಡಿ. ನಾನು ಕೇಳೋ ಪ್ರಶ್ನೆಗೆ ಉತ್ತರ ಯಾರು ಅಂತ ತೋರಿಸ್ಬೇಕು ನೀವು ಕ್ಯಾಮ್ರಾಗೆ, ಓಕೆನಾ?
ಹ್ಞೂ
ಹ್ಞೂ ಓಕೆ. ನಿಮ್ಮಿಬ್ಬರಲ್ಲಿ ತುಂಬ ರೊಮ್ಯಾಂಟಿಕ್ ಯಾರು? ತೋರಿಸಿ ಸರ್ ಕ್ಯಾಮ್ರಾಗೆ.
ನಾನು
ಹಾಂ,
ಇಬ್ರದ್ದು
ಹಿಂಗೆ ಹಿಂಗೆ ತೋರಿಸ್ಬೇಕು ಸರ್ ಹಿಂಗೆ.
ಹಿಂಗೆ ಅದಕ್ಕೆ ಹಾಂ
ಹಾಂ ಓಕೆ.
ಅದು ನಾವೇ ಹೆಂಗೆ ಹೇಳ್ಕೊಳ್ಳೋದು ನಾವು ರೊಮ್ಯಾಂಟಿಕ್ ಅಂತ?
ಅಲ್ಲ, ಅದು ಕರೆಕ್ಟಾಗಿ ಇಬ್ಬರು ಒಂದೇ ಥರ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಆ ಥರ ಸರ್ ಅದು. ಹ್ಞೂ. ನಿಮ್ಮಿಬ್ಬರ ನಡುವೆ ಯಾರ ಮಾತು ಜಾಸ್ತಿ ನಡೆಯುತ್ತೆ? ನೈಸ್. ಪ್ರತಿದಿನ ಮನೇಲಿ ಲೇಟಾಗಿ ಮಲ್ಗೋರು ಯಾರು?
ತುಂಬ ಲೇಜಿ ಯಾರು? ನಿಮ್ಮಿಬ್ಬರಲ್ಲಿ ಒಳ್ಳೆ ಕ್ರಿಟಿಕ್ ಯಾರು? ತುಂಬ ಧಾರಾಳವಾಗಿ ಖರ್ಚು ಮಾಡೋರು ಯಾರು? ತುಂಬ ಸುಳ್ಳು ಹೇಳೋದು ಯಾರು? ಯಾರಿಗೆ ನೆನಪಿನ ಶಕ್ತಿ ಜಾಸ್ತಿ ಇದೆ? ನಿಮ್ಮಿಬ್ಬರಲ್ಲಿ ತುಂಬ ಒಳ್ಳೆಯವ್ರು ಯಾರು?
ನಾನೇ.
ತುಂಬ ಲೇಟ್ ಯಾರು?
ಲೇಟ್ ಯಾವುದ್ರಲ್ಲಿ?
ಯಾವುದು?
ಎಲ್ಲದರಲ್ಲೂ.
ನಮಗೆ ನಾವಿಬ್ರು ಇಲ್ಲ,
ನಾನು ಕೆಲವೊಂದರಲ್ಲಿ ಇನ್ನೂ ಬಂದ ಇನ್ನೂ ಹುಟ್ಟೇ ಇಲ್ಲ, ಅಷ್ಟು ಲೇಟ್ ನಾನು. ಯಾವ್ದ್ರಲ್ಲೇ
ಎಲ್ಲರೂ ಹೋಗ್ಬೇಕಾದ್ರೆ ರೆಡಿಯಾಗಿ ಹೊರಡೋದು, ಅದರಲ್ಲೆಲ್ಲ ಲೇಟ್ ಯಾರು?
ಇಬ್ರು ಅಲ್ಲ,
ಹೌದಾ? ಇಬ್ಬರು ಬೇಗ ಬೇಗ ರೆಡಿಯಾಗಿ.
ಇಲ್ಲಿ ಗೋಟು.
ಹಾಂ, ಓಕೆ. ತುಂಬ ಹೈಜೀನ್ ಯಾರು? ತುಂಬ ಗೊರಕೆ ಹೊಡೆಯೋದು ಯಾರು? ಮನೇಲಿ ಯಾರು ಜಾಸ್ತಿ ಮಾತಾಡೋದು? ಮಕ್ಕಳು ಮಕ್ಕಳನ್ನ ಲವ್ ಮಾಡೋದು ಜಾಸ್ತಿ ಯಾರು?
ಇಬ್ರು.
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮ್ಯಾಚ್ ಆಗಿದೆ.
ಹೌದಾ?
ಸೊ ನಿಮ್ಮ ದಾಂಪತ್ಯ ಇನ್ನೂ ಸುಖವಾಗಿರುತ್ತೆ, ಇನ್ನೂ ಒಂದು ತೊಂಬತ್ತು ವರ್ಷಕ್ಕೆ ಏನು ಮೋಸ ಇಲ್ಲ.
ಹ್ಞೂ ಹೆದರ್ಸ್ತಾ ಇದ್ದಾನೆ.
ಹೆದರ ಬ್ಯಾಡ್ರಿ ಅಂತ ಗಂಡಗ ಧೈರ್ಯ ಕೊಟ್ಟಲ್ರಿ.
ಮನೆಗೆ ಹೋದ್ರೆ ಅದೇ ಹೆಂಡತಿ ಹಸಿರು ಕಲರ್ ಹಳೆ ನೈಟಿ, ಬ್ಯಾಂಕು ಸಾಲ, ಕಾರು ಗ್ಯಾಸು, ಮನೆ ಬಾಡಿಗೆ, ಮಕ್ಕಳು ಫೀಸು. ಇದು ನಿಮ್ಮನೆ ಪ್ರಾಬ್ಲಮಾ ಅಥವಾ ಸಮಾಜದ ಪ್ರಾಬ್ಲಮಾ? ಇನ್ಮೇಲೆ ಲಿರಿಸಿಸ್ಟ್ ಯೋಗರಾಜ್ ಭಟ್ ಅವ್ರನ್ನ ರೇಣುಕಾ ಯೋಗರಾಜ್ ಭಟ್ ಅಂತ ಹಾಕೋಬೋದಾ? ಯಾಕಂದ್ರೆ ಎಷ್ಟೊಂದು ವರ್ಡ್ಸ್ ಇವ್ರ ರೀಸನ್ ಆಗಿರ್ತಾರಲ್ವ. ನೀವು ನಿಮ್ಮ ಹೆಂಡತಿನ ತುಂಬ ಪ್ರೀತಿಸ್ತೀರಾ?
ಇಲ್ಲಪ್ಪ, ತುಂಬ ಇದ್ದಾವೆ.
ನಿಮ್ಗಿಬ್ಬರೇನಾ ಸರ್ ಮಕ್ಕಳು?
ಖಂಡಿತ ಮರಣವಿದಲ್ಲ, ಜನಿಸಿದೆ ನೀನೆಂದು, ನಮ್ಮೊಲವಿನ ಪರಮಾತ್ಮ ಶಾಶ್ವತ ನೀನೆಂದು.
ಹೆಂಡತಿಗೂ ಹೀರೋಯಿನ್ಗೂ ಇರೋ ವ್ಯತ್ಯಾಸ ಏನು ಸರ್? ಸನ್ಯಾಸಿಗೂ ಸಂಸಾರಿಗೂ ಇರೋ ವ್ಯತ್ಯಾಸ ಏನು ಸರ್? ನಿಮ್ಮ ಸಿನಿಮಾ ರಿಲೀಸ್ ಟೈಮಲ್ಲಿ ಒಬ್ಬರು ಫ್ಯಾನು ಮುತ್ತು ಕೊಡ್ತಾರೆ ಸರ್ ನಿಮಗೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇನ್ನೂ ಕೇಳಿದರೆ ಕಿವಿ ಹೊಯ್ತವೆ. ಆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.